History tells us that powerful people come from powerful places. History was wrong. Powerful people make places powerful.
So finally ನಾವಿದೀವಿ ಸುಪ್ರೀಂ ಬಜಾಜಲ್ಲಿ. NS 400 ಕೊನೆಗೂ ಬಂದಿದೆಂತೆ. ಬನ್ನಿ ಹೋಗಿ ತಗೊಂಡು ರಿವ್ಯೂ ಮಾಡೇ ಬಿಡೋಣ. ಶೋರೂಮ್ ಏನು ಸಖತ್ತ ಮೇಂಟೈನ್ ಮಾಡಿದ್ದಾರೆ ಗುರು. ನನಗೆ ಗೊತ್ತಿರೋಂಗೆ ಶಿವಮೊಗ್ಗದಲ್ಲಿ ಇದೆ ಅನ್ಸುತ್ತೆ ಇಷ್ಟು ದೊಡ್ಡ ಶೋರೂಮ್ ಇರೋದು. ಸೊ ಗಾಯ್ಸ್, ಫೈನಲಿ ಇಲ್ಲಿದೆ ನೋಡಿ NS 400.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅಪ್ಪ, ನಾನಂತೂ ಎಷ್ಟು ದಿನ ವೆಯ್ಟ್ ಮಾಡಿಬಿಟ್ಟಿದ್ದೀನಿ ಗುರು ಈ ಗಾಡಿಗೋಸ್ಕರ. ಶಿವಮೊಗ್ಗದಲ್ಲಿ ಗಾಡಿ ಯಾವಾಗ ಬರುತ್ತೆ, ನಾನು ಯಾವಾಗ ಈ ಗಾಡಿನ ರಿವ್ಯೂ ಮಾಡ್ತೀನಿ ಅಂತ ವೆಯ್ಟ್ ಮಾಡಿ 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 ಫೈನಲಿ ಬಂದಿದೆ ಗಾಡಿ. ಫಸ್ಟ್ ಬಂದು ಸುಪ್ರೀಂ ಬಜಾಜ್ ಅವ್ರಿಗೆ thanks ಹೇಳಲೇಬೇಕು, ಯಾಕಂದ್ರೆ ಈ ಗಾಡಿನ ರಿವ್ಯೂ ಮಾಡಕ್ ಕೊಟ್ಟಿರೋದೇ ಅವರು. ಈ ಗಾಡಿಯ ಆನ್ ರೋಡ್ ಪ್ರೈಸ್ ಬಂದು ನಿಮಗೆ ಆಲ್ಮೋಸ್ಟ್ 2,51,000 ಆಗುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಚೀಪೆಸ್ಟ್ 400 cc ಅಥವಾ ಅಫೋರ್ಡಬಲ್ 400 cc ಅಂದ್ರೆ ಇದೆ ಅನ್ಸುತ್ತೆ.
ಆಯ್ಕೊಂಡ್ ತಿಂತಿದ್ವಿ, ತಿರ್ಕೊಂಡ್ ತಿನ್ನೋಂಗ್ ಮಾಡ್ಬಿಟ್ಟ ಬೇವರ್ಸಿ ನನ್ ಮಗ.
ಈ ಪ್ರೈಸ್ ಸೆಗ್ಮೆಂಟ್ ಅಲ್ಲಿ ಇದಕ್ಕಿಂತ ಬೆಟರ್ ಆಪ್ಷನ್ ಅಲ್ಲ, ಇನ್ನೊಂದು ಆಪ್ಷನ್ನೇ ಇಲ್ಲ ಅಂತ ಹೇಳ್ತೀನಿ.
ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಗಾಡಿಲಿ ಪವರ್ ಮಾತ್ರ ಕ್ರೇಜಿ ಆಗಿದೆ ಗುರು, ಹೆವಿ ಎಳೆಯುತ್ತೆ ಗಾಡಿ. ಇದರಲ್ಲಿ ನಿಮಗೆ 373 cc single cylinder liquid cooled engine ಕೊಟ್ಟಿದ್ದಾನೆ. ನಿಮಗೆ ಇನಿಷಿಯಲ್ ಅಲ್ಲಿ ಅಷ್ಟು ಟಾರ್ಕ್ ಫೀಲ್ ಆಗಲ್ಲ, ಬಟ್ ಮಿಡ್ ರೇಂಜ್ ಮತ್ತೆ ಟಾಪ್ ಎಂಡ್ ಅಲ್ಲಿ ಸಕ್ಕತ್ತಾಗಿದೆ ಗುರು ಇದ್ರದ್ದು ಟಾರ್ಕು.
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಗಾಡಿ ನಿಮಗೆ ವಿಡಿಯೋದಲ್ಲಿ ನೋಡಕ್ಕೆ ಆಲ್ಮೋಸ್ಟ್ NS 200 ತರನೇ ಕಾಣ್ಬೋದು, ಬಟ್ ನೀವು ಲೈವ್ ಆಗಿ ನೋಡಿದ್ರೆ ಸ್ವಲ್ಪ ಚೇಂಜಸ್ ಇರೋದು ಗೊತ್ತಾಗುತ್ತೆ.
ನನ್ನ ಮೇಲೆ ಆಣೆ ಇಟ್ಟಳು.
ಈ 200 ಎಷ್ಟು ಸಣ್ಣ ಅನ್ಸ್ತಿಲ್ಲ. ನೀವು 400 ನ ನೋಡ್ಬಿಟ್ಟು 200 ನೋಡ್ಬಿಟ್ರೆ ಏನ್ ಗುರು ಇಷ್ಟು ಸಣ್ಣಕ್ಕಿದೆ ಗಾಡಿ ಇದು ಅಂತ ಅನ್ಸ್ಬಿಡುತ್ತೆ.
ನಾನ್ ದುಡುಕ್ಬಾರ್ದಾಗಿತ್ತು, ನಾನ್ ದುಡುಕಬಾರ್ದಾಗಿತ್ತು.
ಈ ಗಾಡಿನ ನಿಮಗೆ ಓಡಿಸೋದಕ್ಕೆ ಇಂಜಿನ್ ವೈಸ್ ಎಲ್ಲ ಆಲ್ಮೋಸ್ಟ್ ಡಾಮಿನಾರ್ ತರಾನೇ ಫೀಲ್ ಆಗುತ್ತೆ, ಬಟ್ ಪೊಸಿಷನಿಂಗ್ ಎಲ್ಲ ಕ್ರೇಜಿ ಇದೆ ಗುರು. ಪಕ್ಕಾ ನೇಕೆಡ್ ಸ್ಪೋರ್ಟ್ಸ್ ಗಾಡಿ ಅಂತಾನೆ ಹೇಳ್ಬೋದು. ಇಂಜಿನ್ ಮಾತ್ರ ಹೆವಿ ರಿಫೈನ್ಡ್ ಆಗಿದೆ. ನಿಮಗೆ ಎಲ್ಲೂನು ಓಕೆ ಸ್ಟ್ರೆಸ್ ಆಗ್ತಾ ಇದೆ ಗಾಡಿ ಅಂತ ಎಲ್ಲೂ ಅನ್ಸಲ್ಲ. ಈ ಗಾಡಿ ಫ್ರಂಟ್ ಇಂದ ನೋಡಕ್ಕೆ ಹೆವಿ ಖುಷಿ ಆಗುತ್ತೆ ಗುರು. ಕೆಲವೊಬ್ಬರಿಗೆ ಈ ಡಿಸೈನ್ ಇಷ್ಟ ಆಗಿಲ್ಲ, ಬಟ್ ನನಗೆ ಪರ್ಟಿಕ್ಯುಲರ್ಲಿ ಇನ್ ಪರ್ಸನ್ ನೋಡಿದಾಗ ತುಂಬಾನೇ ಇಷ್ಟ ಆಯ್ತು. ಲಿಟ್ರಲಿ ಫ್ರಂಟ್ ಇಂದ ನೋಡಕ್ಕೆ ಯಾವ್ದೋ ಕವಾಸಕಿ ಬೈಕ್ ತರ ಕಾಣಿಸ್ತಾ ಇದೆ ನನಗೆ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ?
ಮುಗಿದ ಕಾಲೇಜು? ಮಿಂಚದ್ ನೋಡ್ರಿ ಇವರು ಗೋಲ್ಡ್ ಗಿಲ್ಡ್ ಹಾಕಂಡಿ. ನನಗೆ ಈ ಕಲರ್ ಬಹಳ ಇಷ್ಟ ಆಯ್ತು.
ಅಲ್ಲೇ ಬ್ಲಾಕ್ ಇತ್ತಲ್ಲ ನಾವು ನೋಡಿದಾಗ.
ನಾಲ್ಕು ಕಲರ್ ಬಂದಿದೆ ಈಗ. ಈ ಗಾಡಿಲಿ ಒಟ್ಟು ನಿಮಗೆ ನಾಲ್ಕು ಕಲರ್ ಆಪ್ಷನ್ ಬರುತ್ತೆ. ವೈಟ್ ಕಲರ್ ಒಂದು, ಬ್ಲಾಕ್ ಕಲರ್ ಒಂದು, ಇನ್ನು ರೆಡ್ ಅಲ್ಲಿ ಒಂದಿದೆ. ಅದ್ ಬಿಟ್ರೆ ಗ್ರೇ ಕಲರ್. ಗ್ರೇ ಕಲರ್ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು. ಇದ್ರದ್ದು DRLs ಮತ್ತೆ ಪ್ರೊಜೆಕ್ಟರ್ ಕಾಂಬಿನೇಷನ್ ಮಾತ್ರ ಸೈಕ್ ಆಗಿದೆ ಗುರು. ಪ್ರೊಜೆಕ್ಟರ್ ಅಂತೂ ಹೆವಿ ಫೋಕಸ್ ಇದೆ ಅಂತಾನೆ ಹೇಳ್ಬೋದು. ಇನ್ನು ಬ್ಯಾಕ್ ಇಂದ ನೋಡಿದ್ರೆ ನಿಮಗೆ ಸೇಮ್ NS 200 ತರಾನೇ ಕಾಣುತ್ತೆ ಗಾಡಿ. ಇಲ್ಲೂ ಕೂಡ NS 200 brake lights ಇದೆ. ಇದರಲ್ಲಿ ನಿಮಗೆ ಫ್ರಂಟ್ ಅಂಡ್ ಬ್ಯಾಕ್ ನಾಲ್ಕು ಕೂಡ KTM LED indicators ಬರುತ್ತೆ. ಹೆವಿ ಬ್ರೈಟ್ ಆಗಿದೆ ಗುರು. ನನ್ನ ಪರ್ಸನಲ್ ಫೇವರೇಟ್ ಇಂಡಿಕೇಟರ್ಸ್ ಅಂತಾನೆ ಹೇಳ್ತೀನಿ ಇದನ್ನ.
ಬಜಾಜ್ ಅವರು KTM ಜೊತೆ ಟೈಅಪ್ ಆದಾಗಿಂದ ಸಕ್ಕತ್ತಾಗಿರೋ ಗಾಡಿಗಳನ್ನ ಬಿಡ್ತಾ ಇದ್ದಾರೆ ಗುರು. ಕೆಲವೊಂದು ಗಾಡಿಗಳನ್ನ ಬಿಟ್ಟು ಈ ಗಾಡಿ ಕಮ್ಮಿ ಪ್ರೈಸಿಗೆ ಬಿಟ್ಟಿರೋದ್ರಿಂದ KTM ತರ ರಾಂಗ್ ಹ್ಯಾಂಡ್ಸಿಗೆ ಹೋಗಿ ಚಪ್ರಿಫೈ ಆಗಿಲ್ಲ ಅಂದ್ರೆ ಸಾಕು ಗುರು.
ಇದು ಆಗಿಂದನೂ ಇದೆ, ಈಗಲೂ ಇದೆ, ಮುಂದೆನೂ ಇರ್ತದೆ ಇದು. ಅದನ್ನು ಯಾರೂ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಕಷ್ಟ.
ಇದರಲ್ಲಿ ನಿಮಗೆ 6 ಸ್ಪೀಡ್ ಗೇರ್ ಬಾಕ್ಸ್ ನ ಕೊಟ್ಟಿದ್ದಾರೆ. ಸ್ಲಿಪ್ಪರ್ ಕ್ಲಚ್ ಇರೋದ್ರಿಂದ ಡೌನ್ ಶಿಫ್ಟ್ ಮಾಡ್ಕೊಂಡು ಆರಾಮಾಗಿ ರೆವ್ ಮ್ಯಾಚ್ ಮಾಡ್ಕೊಂಡು ಪೀಸಾಗಿ ಗಾಡಿ ಹೊಡಿಬೋದು ಗುರು ಇದಂತೂ ಸಿಟೀಸ್ ಅಲ್ಲಿ.
ಬಾರೋ, ತಾಕತ್ತಿದ್ರೆ ಈ ಬ್ಯಾಂಗ್ಳೂರಿಗೆ ಬಾ.
ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ 43 mm upside down forks ನ ಕೊಟ್ಟಿದ್ದಾನೆ. ಹೆವಿ ಬಲ್ಕ್ ಆಗಿ ಕಾಣುತ್ತಿದ್ದು, ಅದು ಗೋಲ್ಡ್ ಅಲ್ಲಿ ಕೊಟ್ಟಿರೋದ್ರಿಂದ ಸಖತ್ I attracting ಆಗಿದೆ ಇದು ಅಂತಾನೆ ಹೇಳ್ಬೋದು. ಇನ್ನು ಬ್ಯಾಕ್ ಅಲ್ಲಿ ನಿಮಗೆ ನೈಟ್ರಾಕ್ಸ್ ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ. ಇದು ಬಂದು ನಿಮಗೆ 6 ಸ್ಟೆಪ್ ಪ್ರೀಲೋಡ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ರೀಬೌಂಡ್ ಇರೋದಿಲ್ಲ. ಬ್ಯಾಡ್ ರೋಡ್ಸ್ ಅಲ್ಲೆಲ್ಲ ಸಸ್ಪೆನ್ಷನ್ ಸ್ವಲ್ಪ ಹಾರ್ಡ್ ಆಗಿದೆ ಗುರು ಇದ್ರದ್ದು. ಬಟ್ ಕಾರ್ನರಿಂಗ್ ಗ್ರಿಪ್ಸ್ ಚೆನ್ನಾಗಿ ಬರಬೇಕು ಅಂತ ಹಾರ್ಡ್ ಆಗಿ ಕೊಟ್ಟಿದ್ದಾರೆ ಅನ್ಸುತ್ತೆ. ಗಾಡಿ ನಿಮಗೆ ಓಡ್ಸಕ್ ಮಾತ್ರ ಹೆವಿ ನಿಂಬಲ್ ಆಗಿದೆ ಅಂತ ಅನ್ಕೊಳ್ರಿ. ಡಾಮಿನಾರ್ ಅಷ್ಟು ವೆಯ್ಟ್ ಅಂತ ಅನ್ಸೋದೇ ಇಲ್ಲ. ಆರಾಮಾಗಿ ಮಲ್ಗಿಸಿ ಬಾರ್ಸ್ ಆಡ್ಬೋದು ಗುರು. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ 110 ಸೆಕ್ಷನ್ ಟೈರ್ ನ ಕೊಟ್ಟಿದ್ದಾರೆ. ಇದು ಬಂದು MRF. ಇನ್ನ ಬ್ಯಾಕ್ ಅಲ್ಲಿ ಬಂದ್ರೆ 140 ಸೆಕ್ಷನ್ ಟೈರ್ ನ ಕೊಟ್ಟಿದ್ದಾರೆ. ಇದು ಕೂಡ MRF. ಹೌದು, ಬ್ಯಾಕ್ ಟೈರ್ ಸ್ವಲ್ಪ ಸಣ್ಣದಾಯ್ತು, 150 ಸೆಕ್ಷನ್ ಕೊಡ್ಬೋದಿತ್ತು 400 cc ಆಗಿರೋದ್ರಿಂದ.
ನಾನು ಕೊಡಲ್ಲ.
ಗಾಡಿ ನಿಮಗೆ ಲೈಟ್ ವೇಟ್ ಆಗಿದ್ರು ಕೂಡ ಎಲ್ಲೂ ತೇಲ್ತಾ ಇದೆ ಗಾಡಿ ಅಂತ ಅನ್ಸಲ್ಲ. ಕಾರ್ನರಿಂಗ್ಸ್ ಎಲ್ಲ ಒಳ್ಳೆ ಗ್ರಿಪ್ ಕೊಡುತ್ತೆ ನಿಮಗೆ. ಬ್ರೇಕ್ ಬೈಟ್ ಕೂಡ ನೋಡ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ. ಫ್ರಂಟ್ ಬ್ರೇಕ್ ಬೈಟ್ ಚೆನ್ನಾಗಿದೆ ಬ್ಯಾಕಿಗೆ ಕಂಪೇರ್ ಮಾಡಿದ್ರೆ. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ 320 mm disc brakes ನ ಕೊಟ್ಟಿದ್ದಾರೆ. ಇದು ಬಂದು ಗ್ರೆಮಿಕಾದು. ಗ್ರೆಮಿಕಾ ನಿಮಗೆ ಎಷ್ಟೊಂದ್ ಜನ ಗೊತ್ತಿಲ್ಲ ಅಂದ್ರೆ ಇದು ಕೂಡ ಒಂದು ಇಟಾಲಿಯನ್ ಬ್ರ್ಯಾಂಡ್. ಬ್ಯಾಕ್ ಅಲ್ಲಿ ಬಂದ್ರೆ ನಿಮಗೆ 230 mm disc brakes ನ ಕೊಟ್ಟಿದ್ದಾರೆ. ಇದು ಕೂಡ ಗ್ರೆಮಿಕಾದು. ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಹೌದು, ಬೈಬ್ರೆಗೆ ಕಂಪೇರ್ ಮಾಡಿದ್ರೆ ಗ್ರೆಮಿಕಾದು ಅಷ್ಟೊಂದೇನ್ ಚೆನ್ನಾಗಿಲ್ಲ. ಬಟ್ ಓಕೆ, ಗಾಡಿನ ಕಮ್ಮಿ ಪ್ರೈಸಿಗೆ ಬಿಡಬೇಕು ಅಂತ ಕೆಲವೊಂದ್ ಕಡೆ ಕಾಸ್ಟ್ ಕಟಿಂಗ್ ಆಗಿದೆ.
This is business.
This is my sweat.
I know, but I did business.
ಇನ್ನ ಇದರಲ್ಲಿ ಆಸ್ ಯೂಶುವಲ್ NS ಕೊಡುವಂಥದ್ದೇ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ನ ಕೊಟ್ಟಿದ್ದಾರೆ. ಇನ್ನು ಫ್ರಂಟ್ ಅಲ್ಲಿ ಬಂದ್ರೆ ನಿಮಗೆ ಒಂದು LCD ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಇಲ್ಲಿ ಆನ್ ಮಾಡ್ತಿದ್ದಂಗೆ ನೋಡ್ಬೋದು, let us ride ಅಂತ ಬರುತ್ತೆ. ನನಗೆ ಕೇಳಿದ್ರೆ ಹಳೇದು ಅನಲಾಗ್ ಮತ್ತೆ ಡಿಜಿಟಲ್ ಏನಿತ್ತು ಆ NS ಮೀಟ್ರನ್ನೇ ತುಂಬಾ ಚೆನ್ನಾಗಿತ್ತು ಗುರು. ಈ ಬಜಾಜ್ ಅವರು ಇದನ್ನ ಯಾಕೆ ಡಿಸೈನ್ ಮಾಡಿ ಎಲ್ಲ NSಗೂ ಹಾಕ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಲಿಟ್ರಲಿ ತುಂಬಾ ಅಸಹ್ಯವಾಗಿ ಕಾಣಿಸ್ತಾ ಇದೆ ಈ ಗಾಡಿಗೆ. ಇನ್ನು ಈ ಕಡೆ ಬಂದ್ರೆ ಈ ಸಣ್ಣ ಡಿಸ್ಪ್ಲೇ ಅಂತೂ ಎಲ್ಲ ಗಾಡಿ ರೆಡಿ ಮಾಡಾದ್ಮೇಲೆ ಹಾಕ್ದಂಗಿದೆ ಇದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇನ್ನು ಈ ಡಿಸ್ಪ್ಲೇನ ಕಂಟ್ರೋಲ್ ಮಾಡೋದಕ್ಕೆ ನಿಮಗೆ ಇಲ್ಲಿ ಒಂದಷ್ಟು ಬಟನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ವೆಹಿಕಲ್ ಇನ್ಫಾರ್ಮೇಷನ್ನ ತಿಳ್ಕೊಬೋದು, ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೊಬೋದು, ಮ್ಯೂಸಿಕ್ನ ಇಲ್ಲೇ ಕಂಟ್ರೋಲ್ ಮಾಡ್ಬೋದು, ಟ್ರಿಪ್ ಸೆಟ್ ಮಾಡ್ಕೊಬೋದು, ಇನ್ನು ಲ್ಯಾಪ್ ಕೂಡ ಸೆಟ್ ಮಾಡ್ಕೊಬೋದು. ಈ ಗಾಡಿಲಿ ನಿಮಗೆ 4 ಮೋಡ್ಸ್ ಬರುತ್ತೆ, ರೋಡ್ ಮೋಡ್, ಸ್ಪೋರ್ಟ್ ಮೋಡ್ ಮತ್ತು ರೈನ್ ಮೋಡ್ ಹಾಗೂ ಆಫ್ ರೋಡ್ ಮೋಡ್ ಅಂತ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇಲ್ಲಿ ಬಂದ್ರೆ ನಿಮಗೆ ಹಜಾರ್ಡ್ ಸ್ವಿಚ್ ನ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಸಾಕೆಟ್ ನ ಕೊಟ್ಟಿದ್ದಾರೆ, ಸೈಡ್ ಸ್ಟ್ಯಾಂಡ್ ಇಂಡಿಕೇಟರ್ ಕೂಡ ತೋರಿಸುತ್ತೆ ನೋಡಿ. ಸ್ಟ್ಯಾಂಡ್ ಹಾಕಿದ್ರೆ ಇಲ್ಲಿ ಸೈಡ್ ಸ್ಟ್ಯಾಂಡ್ ಅಂತ ಬರುತ್ತೆ ರೆಡ್ ಕಲರ್ ಅಲ್ಲಿ.
ಈ ಬಜಾಜ್ ಅವ್ರದ್ದು ಹಾರ್ನೆ ಸಖತ್ ಇಷ್ಟ ಆಗೋದು ನನಗೆ. ತುಂಬಾ ಲೌಡ್ ಆಗು ಇರಲ್ಲ, ತುಂಬಾ ಲೋ ಆಗು ಇರಲ್ಲ, ತುಂಬಾ ಡೀಸೆಂಟ್ ಆಗಿ ಕೊಟ್ಟಿರ್ತಾರೆ. ಪಲ್ಸರ್ ಗಾಡಿಗಳು ಜಮಾನ್ದಿಂದನೂ ಹಾವಳಿ ಮಾಡ್ಕೊಂಡೇ ಬಂದಿದೆ ಗುರು. ಅದರಲ್ಲೂ ಈ NS series ಒಂಥರ ಪಲ್ಸರ್ ಆನ್ ಸ್ಟೆರಾಯ್ಡ್ಸ್ ಇದ್ದಂಗೆ. ಇಂಡಿಯನ್ ಮಾರ್ಕೆಟಿಗೆ ಎಷ್ಟೊಂದು ಗಾಡಿಗಳು ಬಂದೋದ್ವು, ಆದ್ರೆ ಇವತ್ತಿನ ತನಕ ಯಾವ ಗಾಡಿಗಳಿಗೂ ಪಲ್ಸರಿಗೆ ಕಾಂಪಿಟೇಷನ್ ಕೊಡಕ್ಕಾಗಿಲ್ಲ. ನಮ್ ಜನಕ್ಕೆ ಪಲ್ಸರ್ ಮೇಲಿರೋ ಪ್ರೀತಿ ಆಗ್ಲಿ ಅಥವಾ ಅದ್ರ ಮೇಲಿರೋ ನಂಬಿಕೆ ಆಗ್ಲಿ ಇವತ್ತಿನ ತನಕ ಸ್ವಲ್ಪನೂ ಕಮ್ಮಿ ಆಗಿಲ್ಲ. ವಯಸ್ಸಿನ ಹುಡುಗರೇ ಆಗ್ಲಿ ಅಥವಾ ವಯಸ್ಸಾಗಿರೋರೇ ಆಗ್ಲಿ ಎಲ್ರಿಗೂ ಗೊತ್ತಿರೋ ಗಾಡಿ ಅಂದ್ರೆ ಪಲ್ಸರ್ ಒಂದೇ ಅನ್ಸುತ್ತೆ.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಇದರಲ್ಲಿ ನಿಮಗೆ 12 litres of fuel tank ನ ಕೊಟ್ಟಿದ್ದಾರೆ. ಇದು ನಿಮಗೆ ಆನ್ ಅನ್ ಆವರೇಜ್ 30 ಕಿಲೋಮೀಟರ್ಸ್ ಅಂತೂ ಬಂದೇ ಬರುತ್ತೆ ಮೈಲೇಜು.
ನನ್ನ ಮೇಲೆ ಆಣೆ ಇಟ್ಟಳು.
ಇನ್ನು ಸಿಟಿಲೆಲ್ಲ ನೀವು ಸ್ವಲ್ಪ ಹೈಯರ್ RPMs ಅಲ್ಲಿ ಹೊಡೆದ್ರೆ 26, 27 ಅಂತೂ ಬಂದೇ ಬರುತ್ತೆ ಅಂತ ಕಂಪ್ನಿಯವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ. ಆನ್ ರೋಡ್ಸ್ ಅಲ್ಲಿ ಹೊಡೆದ್ಮೇಲೆ ಆಕ್ಚುಲ್ ಆಗಿ ಗೊತ್ತಾಗುತ್ತೆ. ನನಗೆ ಗೊತ್ತಿರಂಗೆ ಡೊಮಿನಾರ್ ಓಡಿಸಿರೋದ್ರಿಂದ ನಾನು ಬರುತ್ತೆ ಆಲ್ಮೋಸ್ಟ್ 30 ತನಕ ಮೈಲೇಜು.
ಚಾನ್ಸೇ ಇಲ್ಲ, ನೋ ವೇ.
ಈ ಡಾಮಿನಾರ್ ಮಿರರಿಗೂ ನನಗೂ ಏನೋ ಹಳೆ ಕಾಲದ ಸಂಬಂಧ ಇದೆ ಇರಬೇಕು ಗುರು. ನಾನು ಯಾವ ಗಾಡಿ ರಿವ್ಯೂ ಮಾಡಿದ್ರು ಎಲ್ಲ ಗಾಡಿಲೂ ಇದೇ ಮಿರರ್ ಇರುತ್ತೆ. ನನಗೆ ಕೇಳಿದ್ರೆ ಇದರಲ್ಲಿ ನಿಮಗೆ ಸ್ವಿಂಗಾಮ್ನ ಇನ್ನೂ ಬ್ರಾಡ್ ಆಗಿ ಚೆನ್ನಾಗಿ ಕೊಡ್ಬೋದಿತ್ತು.
ನಾನು ಕೊಡಲ್ಲ.
ಇನ್ನು ಇಲ್ಲಿ ಬಂದ್ರೆ ನೀವು ನೋಡ್ಬೋದು 5 step adjustment brake lever ಹಾಗೂ ಕ್ಲಚ್ ಲಿವರ್ ನ ಕೊಟ್ಟಿದ್ದಾರೆ. ಈ ಗಾಡಿ ಬಂದು 400 cc ಆಗಿದ್ರು ಕೂಡ ನಿಮಗೆ ಎಲ್ಲೂ ಹೀಟ್ ಫೀಲ್ ಅಂತ ಅನ್ಸೋದೇ ಇಲ್ಲ.
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು.
ಈ ಗಾಡಿನ ನೋಡ್ಬಿಟ್ಟು ಎಷ್ಟೊಂದ್ ಜನ ಗಾಡಿ ಹಂಗಿದೆ ಹಿಂಗಿದೆ, ಗಾಡಿ ಚೆನ್ನಾಗಿಲ್ಲ ಅಂತ ಎಲ್ಲ ಕಂಪ್ಲೇಂಟ್ಸ್ ಮಾಡ್ತೀರಾ. ಬಟ್ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ 400 cc ನ ಓನ್ ಮಾಡ್ಬೇಕು ಅನ್ನೋದು ಎಷ್ಟೊಂದ್ ಜನ ಮಿಡಲ್ ಕ್ಲಾಸ್ ಹುಡುಗರು ಡ್ರೀಮ್ ಆಗಿದೆ. ಅಂತವರಿಗೆ ಅಂತಾನೆ ಕಮ್ಮಿ ಬಜೆಟ್ ಅಲ್ಲಿ ಪರ್ಫೆಕ್ಟ್ ಆಗಿರೋ ಗಾಡಿನ ಬಜಾಜ್ ಅವರು ಬಿಟ್ಟಿದ್ದಾರೆ. ಇಂಥ ಒಂದು ಒಳ್ಳೆ ಗಾಡಿ ಬಿಟ್ಟಾಗ ನೀವು ನೆಗೆಟಿವ್ಸ್ ನ ಹುಡ್ಕೋದ್ರಲ್ಲಿ ಅರ್ಥನೇ ಇಲ್ಲ. ಹೇಳ್ತೀರಾ ಗಾಡಿಲಿ ಫೀಚರ್ಸ್ ಕಮ್ಮಿ ಇದೆ, 400 ccಗೆ ಸಾಲಲ್ಲ, ಟೈರ್ಸ್ ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ. ಬಟ್ ಎಷ್ಟೊಂದು 350 ccಲಿ ನಿಮಗೆ ಸೆಲ್ಫ್ ಸ್ಟಾರ್ಟ್ ಬಿಟ್ಟು ಬೇರೆ ಏನು ಕೊಡೋದೇ ಇಲ್ಲ. ಅಂತ ಗಾಡಿಗಳಿಗೆ 3 ಲಕ್ಷ ಕೊಡಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಈಗಿನ ಕಾಲ ಜನಕ್ಕೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಆಲ್ಟರ್ನೇಟಿವ್ಸ್ ನ ತುಂಬಾ ಹುಡುಕ್ತಾರೆ, ಒಂದಕ್ಕೆ ಕಮಿಟ್ಮೆಂಟ್ ಅನ್ನೋದೇ ಇಲ್ಲ. ರಿಲೇಶನ್ಶಿಪ್ಸ್ ಆಗ್ಲಿ ಗಾಡಿ ಆಗ್ಲಿ ಒಂಚೂರ್ ಪ್ರಾಬ್ಲಮ್ ಬಂತ ಗಾಡಿ ಮಾರು ಬೇರೆ ತಗೋ. ಮೆಜಾರಿಟಿ ಆಫ್ the people's ಈಗ ಹಂಗೆ ಆಗಿರೋದು. ಅವ್ರ ಹತ್ರ ಇರೋ ಗಾಡಿಗಳ ಬಗ್ಗೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಎಷ್ಟೊಂದ್ ದಿವಸ ಕಷ್ಟಪಟ್ಟು ಆ ಗಾಡಿ ತಗೊಂಡಿದೀವಿ ಅನ್ನೋದನ್ನೇ ಮರ್ತು ಬಿಟ್ಟು ಬೇರೆ ಗಾಡಿ ನೋಡಿದ ತಕ್ಷಣ ಅವ್ರ ಗಾಡಿನ ಡಿಗ್ರೇಡ್ ಮಾಡ್ಕೊಂಡ್ಬಿಡ್ತಾರೆ ಅವರಾಗೇನೆ. ಲೈಫ್ ಅಲ್ಲಿ ಪರ್ಫೆಕ್ಷನ್ ನ ಯಾವತ್ತೂ ತುಂಬಾ ಹುಡ್ಕಕ್ ಹೋಗ್ಬಾರ್ದು. ನೀವು ಹಂಗೆ ಪರ್ಫೆಕ್ಷನ್ ನ ಹುಡುಕ್ತೀನಿ ಅಂತ ಕೂತ್ರೆ ಜೀವನದಲ್ಲಿ ದೇವರಾಣೆ ನೆಮ್ಮದಿ ಇರಲ್ಲ ನಿಮಗೆ.
ಇರೋ ತನಕ ನೀನು ಖುಷಿಯಾಗಿರೋ ಮಗ, ಏನು ಇಲ್ಲ ಎತ್ಕೊಂಡೋಗದು.
ಸೊ ಗೈಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. ಇದೇ ತರ ಇನ್ನೊಂದು ವಿಡಿಯೋದಲ್ಲಿ ಒಂದು ಎಕ್ಸ್ಟ್ರಾಡಿನರಿ ಗಾಡಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care. Okay, bye guys.